ನಮಸ್ತೆ ಆತ್ಮೇರೆ ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ ಇಂದಿನ ವಿಷಯ ವ್ಯವಸ್ಥೆ ಮತ್ತು ಕಾರ್ಯವಿಧಾನಗಳು ಅಂದರೆ ಸಿಸ್ಟಮ್ ಅಂಡ್ ಪ್ರೋಸೆಸ್ ಸ್ನೇಹಿತರೆ ನಾವು ಎಲ್ಲವನ್ನ ಒಂದು ಸ್ವಲ್ಪ ಗಮನ ಕೊಟ್ಟು ನೋಡಿದ್ರೆ ಎಲ್ಲರೂ ನಮಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಹೋಗ್ತಾ ಇರುತ್ತೆ ಈ ಒಂದು ಬ್ರಹ್ಮಾಂಡವನ್ನು ತೆಗೆದುಕೊಂಡು ಅಷ್ಟೊಂದು ದೊಡ್ಡದಾಗಿರುವಂಥದ್ದು ಬೃಹದಾಕಾರವಾಗಿರುವಂಥದ್ದು ಖಂಡಿತವಾಗಿ ನೋಡೋದಕ್ಕಾಗ ಸೌರ ಮಂಡಳಿ ಸೂರ್ಯನ ಸುತ್ತ ಸುತ್ತುತ್ತಾ ಇರುವಂತಹ ಗ್ರಹಗಳು ಇದೆಲ್ಲವೂ ಒಂದು ವ್ಯವಸ್ಥೆ ಆ ವ್ಯವಸ್ಥೆಯಲ್ಲಿ ಪ್ರೊಸೆಸ್ನ ಎಲ್ಲ ಗ್ರಹಗಳು ಅತ್ಯದ್ಭುತವಾಗಿ ಮಾಡ್ತಾ ಇರ್ತವೆ ಅಂದರೆ ಇಲ್ಲಿ ಸೂರ್ಯ ಹೆಡ್ ಅಂದರೆ ಮೇಟಿ ಅವನೇ ಮೂಲ ಅವನೇ ಮುಖ್ಯ ಮನೆಗೆ ಹೇಗೆ ಒಬ್ರು ಹಿರಿಯರಿರ್ತಾರೆ ಮುಖ್ಯಸ್ಥರು ಅಂತ ಇರ್ತಾರೆ ಅಥವಾ ಆರ್ಥಿಕ ವ್ಯವಹಾರಗಳನ್ನು ನೋಡ್ಕೊಳ್ಳುವಂಥವ್ರು ಅದು ಸೂರ್ಯಗ್ರಹ ಸೂರ್ಯಗ್ರಹದ ಎಲ್ಲ ಗ್ರಹಗಳು ಒಂದು ಹದಿನೈದು ಹದಿನಾಲ್ಕು ಗ್ರಹಗಳು ಇನ್ನು ಹುಡುಕ್ತಾ ಹೋದ್ರೆ ಸಿಗ್ತಾನೆ ಇರ್ತವೆ ಅದೆಲ್ಲವೂ ಕೂಡ ಸುತ್ತುತ್ತಾ ಇದೆ ಸೊ ಆ ಒಂದು ಸಿಸ್ಟಮ್ ಮತ್ತೆ ಪ್ರೊಸೆಸ್ ಪರ್ಫೆಕ್ಟ್ ಆಗಿದೆ ಏನೂ ಅಡೆತಡೆಗಳಿಲ್ಲ ಅದೇ ರೀತಿ ಭೂಮಂಡಲದಲ್ಲಿ ಒಂದು ವ್ಯವಸ್ಥೆ ಮತ್ತೆ ಆ ಒಂದು ಕಾರ್ಯವಿಧಾನ ಇದು ಬೇರೆ ಅಂದರೆ ಭೂಮಂಡಲದ ಸಿಸ್ಟಮ್ ಅಂಡ್ ಪ್ರೋಸೆಸ್ ಬೇರೆ ಅದೇ ರೀತಿ ದೇಶ ಭಾರತ ದೇಶದಲ್ಲಿ ನಮ್ಮ ಒಂದು ಸಿಸ್ಟಮ್ ಅಂಡ್ ಪ್ರೋಸೆಸ್ಗಳು ಬೇರೆ ಬೇರೆ ಅದೇ ರೀತಿ ರಾಜ್ಯದಲ್ಲಿ ನಮಗೆ ಸಿಸ್ಟಮ್ ಅಂಡ್ ಪ್ರೋಸೆಸ್ ಬೇರೆ ಬೇರೆ ರೀತಿ ಒಂದೊಂದು ಅದೇನದು ವಾರ್ಡ್ ನಂಬರ್ ಅಂತಾರೆ ಇಷ್ಟನೇ ವಾರ್ಡ್ ಇಷ್ಟನೇ ವಾರ್ಡ್ ಅಂತ ಆ ವಾರ್ಡ್ಗಳಲ್ಲೂ ಒಂದೊಂದು ರೀತಿ ಸಿಸ್ಟಮ್ ಅಂಡ್ ಪ್ರೋಸೆಸ್ ಅದು ಬಿಟ್ಬಿಡಿ ನಮ್ಮ ಮನೆಯಲ್ಲೇ ನಮ್ಮ ಮನೆಯಲ್ಲಿರುವಂತಹ ಸಿಸ್ಟಮ್ ಪ್ರೋಸೆಸ್ ಬೇರೆ ಪಕ್ಕದ ಮನೆಯಲ್ಲಿರುವಂತಹ ಸಿಸ್ಟಮ್ ಪ್ರೋಸೆಸ್ ಬೇರೆ ಇದನ್ನು ನಾವು ಇನ್ನೂ ವಿವರವಾಗಿ ಹೇಳಬೇಕು ಅಂದರೆ ಶಾಸ್ತ್ರ ಸಂಪ್ರದಾಯಗಳು ಪರಂಪರೆ ಇದನ್ನು ಬೇಕಾದರೆ ಕೆಲವರು ಅಳವಡಿಸ್ಕೊಳ್ತಾವೆ ಶಾಸ್ತ್ರಗಳು ಸಂಪ್ರದಾಯಗಳು ಅಂದರೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಇಲ್ಲಿ ಎಲ್ಲವೂ ಕೂಡ ಅಷ್ಟೇ ನಿಸರ್ಗದಲ್ಲಿ ಒಂದು ಸಿಸ್ಟಮ್ ಪ್ರೋಸೆಸ್ ಬೇರೆ ಇದೆ ಸೃಷ್ಟಿಯಲ್ಲೇ ನಿಸರ್ಗದ ಬೇರೆ ಇದೆ ಸಿಸ್ಟಮ್ ಪ್ರೋಸೆಸ್ ಬ್ರಹ್ಮಾಂಡದಲ್ಲಿ ಬೇರೆ ಇದೆ ನನ್ನ ಒಳಗಡೆ ನಂದೇ ಬೇರೆ ಸಿಸ್ಟಮ್ ಅದರದ್ದು ಪ್ರೋಸೆಸ್ಗಳೇ ಬೇರೆ ನಾನು ಎಷ್ಟೊತ್ತು ಬೇಕಾದರೂ ಕುಂತ್ಕೊಂಡಿರ್ತೀನಿ ಎಷ್ಟೊತ್ತು ಬೇಕಾದರೂ ಮಲಗ್ತೀನಿ ನಾನು ಕಾಡಲ್ಲಿ ಮೇಡಲ್ಲಿ ಬೆಟ್ಟ ಗುಡ್ಡಗಳಲ್ಲಿ ನನ್ನ ಸಿಸ್ಟಮ್ ಅಂಡ್ ಪ್ರೋಸೆಸ್ ಬೇರೆ ಅದೇ ಥರ ನನ್ನ ಹೆಂಡತಿ ಮಾಡ್ತಾರ ಇಲ್ಲ ಮಕ್ಕಳು ಮಾಡ್ತಾರ ಇಲ್ಲ ಅದು ಸಾಧ್ಯವಾಗೋದಿಲ್ಲ ನಂದೇ ಬೇರೆ ವೈಯಕ್ತಿಕವಾಗಿಂದ ಹಿಡಿದು ಇಡೀ ಬ್ರಹ್ಮಾಂಡದ ತನಕ ಎಷ್ಟು ಬೇರೆ ಬೇರೆ ರೀತಿಯಲ್ಲಿ ನಾವು ವಿಭಜನೆ ಮಾಡ್ತಾ ಹೋಗ್ತೀರಿ ಇದೆಲ್ಲದಕ್ಕೂ ಸಿಸ್ಟಮ್ ಅಂಡ್ ಪ್ರೋಸೆಸ್ ಬೇರೆ ಬೇರೆ ಯಾವಾಗ ನಾವು ಈ ಸಿಸ್ಟಮ್ ಅಂಡ್ ಪ್ರೋಸೆಸ್ಸನ್ನು ಅರ್ಥ ಮಾಡ್ಕೊಳ್ತೀರಿ ಅದನ್ನ ಗಮನಿಸ್ತೀರಿ ಅದನ್ನ ಅಳವಡಿಸ್ಕೊಳ್ತೀರಿ ಅದನ್ನ ನಾವು ನಿಜವಾಗ್ಲೂ ಅಳವಡಿಸ್ಕೊಳ್ಳೋದ್ರಿಂದ ಅತ್ಯದ್ಭುತವಾದ ಉನ್ನತಿಯನ್ನ ಕಾಣಬಹುದು ಈ ವಾಂಟ್ ಟು ಪ್ಲೇ ದ ಗೇಮ್ ಯು ನೋ ದ ರೂಲ್ ನೀವು ಯಾವುದೇ ಆಟಗಳನ್ನು ಆಡಬೇಕಾದ್ರೆ ಮೊದಲು ಆಟದ ನಿಯಮಗಳನ್ನು ತಿಳ್ಕೊಳ್ಬೇಕು ಆಮೇಲೆ ಆಟ ಆಡೋದಕ್ಕೆ ಬಹಳ ಬಹಳ ಒಂಥರ ಖುಷಿ ಸಿಗುತ್ತೆ ಎಂಟರ್ಟೈನ್ಮೆಂಟ್ ನಾವು ಕಾರ್ಯೋನ್ಮುಖರಾಗ್ಬಿಟ್ಟು ಎಂಜಾಯ್ ಮಾಡಬಹುದು ಏನು ಮಾಡ್ತಾರೆ ಆಟ ಆಡೋಕ್ಕೆ ಗೊತ್ತಿಲ್ಲ ಸುಮ್ಮನೆ ಒಬ್ಬ ದೊಡ್ಡವನು ಸಣ್ಣ ಮಗುವಲ್ಲ ಅವನಿಗೊಂದು ಇಪ್ಪತ್ತೇಳು ವರ್ಷ ವಯಸ್ಸು ಚೆಸ್ ಆಡೋದು ನಾನು ಚೆಸ್ ಪ್ರಿಯ ಚೆಸ್ ಆಡ್ತೀನಿ ಆ ಚೆಸ್ ಆಡಬೇಕಾದ್ರೆ ಎಲ್ಲ ಕುಂತ್ಕೊಂಡು ಆಡೋದನ್ನು ನೋಡ್ಬಿಟ್ಟವನು ಆದರೆ ಅವನಿಗೆ ಆಸಕ್ತಿ ಚೆಸ್ ಬೋರ್ಡ್ ತರಿಸಿದೆ ಅದಕ್ಕೆ ನಿಯಮಗಳು ಗೊತ್ತಿಲ್ಲ ಸುಮ್ಮನೆ ಇಷ್ಟ ಬಂದಂಗೆ ಏನೇನೋ ಜೋಡಿಸ್ಬಿಟ್ಟವನು ಅವನು ಯಾವುದು ರಾಜ ರಾಣಿ ಮಂತ್ರಿ ಕುದುರೆ ಒಂಟೆ ಆನೆ ಆ ಸೈನಿಕರು ಸೈನಿಕರು ಮಾತ್ರ ಗೊತ್ತು ಮುಂದೆ ಜೋಡಿಸೋನು ಬಟ್ ಈ ಕರೆಯದೆಲ್ಲ ಅದ್ಲು ಬದಲು ಹೆಂಗೋ ಅವನ ಇಷ್ಟ ಬಂದಂಗೆ ಅವನು ಅವನೇ ಆಡ್ತಾವ್ ಆ ಕಡೆದು ಅವನೇ ಆಡ್ತಾನೆ ಈ ಕರಿದು ಅವನೇ ಬಿಳಿದು ಅವನೇ ಆಟ ಗೊತ್ತಿಲ್ಲ ಅವನಿಗೆ ಟೈಮ್ ಪಾಸ್ ಮಾಡ್ತಾವನೆ ಎಕ್ಸ್ಪೆರಿಮೆಂಟ್ ಮಾಡ್ತಾವೆ ಇದು ನಿಜವಾಗಲೂ ಎಂಜಾಯ್ಮೆಂಟ್ ಮಾಡೋದಕ್ಕೆ ಚೆನ್ನಾಗಿದೆ ಅದೇನೋ ಒಂದು ಕ್ಷಣಿಕದ ಆಟ ಒಂದು ಹತ್ತು ನಿಮಿಷನೋ ಹದಿನೈದು ನಿಮಿಷ ಒಂದು ಅರ್ಧ ಗಂಟೆ ಒಂದು ಗಂಟೆ ಆಟ ಆಡ್ಬೋದು ಅವನು ಆದರೆ ಕೆಲವರು ಜೀವನದ ಒಂದು ವ್ಯವಸ್ಥೆಗಳನ್ನು ಕಾರ್ಯವಿಧಾನಗಳನ್ನು ಆ ಕಾರ್ಯಶೈಲಿ ಮಾಡುವಂತಹ ವಿಧಾನಗಳು ಹಂತಗಳು ನಿಯಮಗಳು ವಿಧಿವಿಧಾನಗಳು ಅಂತ ಬೇಕಾದರೂ ತಿಳ್ಕೊಳ್ಬಹುದು ಇದನ್ನು ಗೊತ್ತಿಲ್ಲದರೆ ಅವನು ಹೆಂಗೆ ಮಕ್ಕಳಾಟ ಆಡ್ತಾವನೆ ಅದೇ ರೀತಿ ಜೀವನವನ್ನು ಕೆಲವರು ಆಟ ಆಡ್ತಾರೆ ಈ ಸಿಸ್ಟಮ್ ಅಂಡ್ ಪ್ರೋಸೆಸ್ ಗೊತ್ತಿಲ್ಲ ಅವ್ರಿಗೆ ಗೊತ್ತಿಲ್ಲದೆ ಇರೋದ್ರಿಂದ ಇಷ್ಟ ಬಂದಂಗೆ ಆಟ ಆಡ್ತಾವ್ರೆ ಅವರೇ ಎಲ್ಲ ಜೋಡಿಸ್ಕೊಂಡು ಹೆಂಗ್ ಬೇಕು ಹಂಗೆ ಇದನ್ನೆಲ್ಲ ಮಾಡ್ತಾರೆ ಟೈಮ್ ಪಾಸ್ ಮಾಡ್ತಾವ್ರೆ ಅವ್ನು ಆಡ್ತಾ ಇರೋದು ಆಟ ಆದರೆ ನಾನು ನಿಮ್ಗೆ ಹೇಳ್ತಾ ಇರೋದು ಜೀವನ ಜೀವನದಲ್ಲೂ ಈ ರೀತಿ ಮಾಡ್ತಾರೆ ಯಾತಕ್ಕೋಸ್ಕರ ಯಾಕೆ ಹೀಗೆ ಸೊ ಮೂಲವಾಗಿ ನಾವು ನೋಡಿದ್ರೆ ಈ ಸಿಸ್ಟಮ್ ಅಂಡ್ ಪ್ರೋಸೆಸ್ನ ನಮ್ಮ ಮನೆಗಳಲ್ಲೂ ಹೇಳ್ಕೊಡೋದಿಲ್ಲ ಶಾಲಾ ಕಾಲೇಜುಗಳಲ್ಲೂ ಹೇಳ್ಕೊಡೋದಿಲ್ಲ ಶಾಲಾ ಕಾಲೇಜಲ್ಲಿ ಹೇಳ್ಕೊಡ್ತಾರೆ ಅದು ಕೇವಲ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂಗೆ ಜೀವನಕ್ಕೆ ಸಂಬಂಧಪಟ್ಟಂಗೆ ಹೇಳ್ಕೊಡೋದಿಲ್ಲ ಆ ಜೀವನಕ್ಕೆ ಸಂಬಂಧಪಟ್ಟಂಗೆ ಹೇಳ್ಕೊಡೋರು ಬಹಳ ಬಹಳ ತುಂಬ ಬೆರಳುಣಿಕೆಷ್ಟು ವ್ಯಕ್ತಿಗಳು ಆದರೆ ಅವರನ್ನು ನೋಡೋರು ಇಲ್ಲ ಅವ್ರನ್ನ ಫಾಲೋ ಮಾಡೋರು ಅವ್ರನ್ನ ಕೇಳಿಸ್ಕೊಡೋರು ಯಾರು ಇಲ್ಲ ಅವ್ರ ಹತ್ರ ಹೋಗೋರು ಅಂತ ಇಲ್ಲವೇ ಇಲ್ಲ ಎಲ್ಲವೂ ನಾನೇ ಮಾಡ್ಬಿಡ್ತೀನಿ ಏನೋ ಅವ್ರು ಆಟ ಆಡ್ತಾ ಇದ್ರು ನೋಡಿದೆ ಚೆಸ್ನ ಬಹಳ ಸುಲಭ ಇಟ್ಕೊಂಡ್ಬಿಟ್ಟು ನಾನೇ ಅವನೇ ಕುಂತ್ಕೊಂಡು ಅವನೇ ಎದುರಾಳಿ ಈ ಕಡೆ ಅವನೇ ಆ ಕಡೆ ಇರೋನವನೇ ಆಟ ಆಡಿ ಮಜಾ ಮಾಡಿ ಯಾರು ಬೇಕಾದ್ರೂ ಗೆಲ್ಬೋದು ಈ ಎರಡು ಕಡೆ ಗೆದ್ರು ಅವನೇ ಗೆಲ್ಲದು ಅದಕ್ಕೋಸ್ಕರ ಗೆದ್ರೂ ಸಂತೋಷ ಅವನಿಗೆ ಸಂತೋಷ ಆದರೆ ನಿಯಮಗಳೇ ಇಲ್ಲದಂತಹ ಆಟ ನಿಯಮಗಳಿದೆ ಕುಚ್ ಕುದ್ರೆ ಥರ ಯಾವುದು ಬೇಕಾದರೂ ಇಟ್ಕೊಂಡು ಆಟ ಆಡೋದು ಅದೇ ರೀತಿ ಜೀವನವನ್ನು ಕೂಡ ಈ ಸಿಸ್ಟಮ್ ಅನ್ನ ಪ್ರೋಸೆಸ್ನ ಫಾಲೋ ಮಾಡದಿದ್ದವರೆಲ್ಲ ದುರ್ಗತಿಗಳನ್ನು ಕಂಡುಕೊಂಡಂಥವ್ರು ಸಾಕಷ್ಟು ಜನ ಇದ್ದಾರೆ ಅದಕ್ಕೆ ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೆ ಆ ಕೆಲಸ ಮಾಡುವಂತಹ ವಿಧಾನಗಳು ಈ ಸಿಸ್ಟಮ್ ಅಂಡ್ ಪ್ರೋಸೆಸ್ ಒಳಗಡೆ ರಹಸ್ಯಮಯವಾಗಿ ಅಡಕವಾಗಿರುತ್ತೆ ಆ ಕೆಲಸದ ರಹಸ್ಯ ಈ ಸಿಸ್ಟಮ್ ಅಂಡ್ ಪ್ರೋಸೆಸ್ ಅದನ್ನು ಕರೆಕ್ಟಾಗಿ ತಿಳ್ಕೊಂಡ್ರೆ ಖಂಡಿತವಾಗಲೂ ಆ ಕೆಲಸ ಮಾಡಿದ್ದು ಸಾರ್ಥಕವಾಗಿ ಅದೇ ರೀತಿ ಬದುಕು ಅಷ್ಟೇ ಒಂದು ಸಿಸ್ಟಮ್ ಅಂಡ್ ಪ್ರೋಸೆಸ್ ಇದನ್ನು ಯಾರ್ಯಾರು ನೋಡ್ತಾರೆ ಗಮನಿಸ್ತಾರೆ ಅರ್ಥೈಸ್ಕೊಳ್ತಾರೆ ಅದನ್ನು ಅಳವಡಿಸ್ಕೊಳ್ತಾರೆ ಜೀವನ ಅತ್ಯುತ್ತಮವಾಗಿರುತ್ತೆ ಯಾರು ಇದನ್ನ ಅಳವಡಿಸ್ಕೊಳ್ಳೋದಿಲ್ಲ ಇವರು ಖಂಡಿತವಾಗ್ಲಿ ಎಡವು ಬೀಳ್ತಾನೆ ಇರ್ತಾರೆ ಗಾಯ ಮಾಡ್ಕೊಂಡು ಅಯ್ಯೋ ಇಲ್ಲಿ ಬಿದ್ಬಿಟ್ಟೆ ಗುರುಜಿ ಕೈ ಏಟಾಬಿಟ್ಟು ಅಯ್ಯೋ ಕಾಲ್ ಬಿದ್ದ್ಬಿಡ್ತು ಬೆರಳು ಕ್ರಾಸ್ ಆಗ್ಬಿಟ್ಟಿತ್ತು ಆಗ್ಬಿಡ್ತು ಗುರುಜಿ ಮೂಗ್ಬಿಡ್ತು ಕಣ್ಣೋವು ಅದನ್ನೋ ಇದನೋವು ಪ್ರತಿಯೊಂದು ಬಂದು ಹೇಳ್ತಾನೆ ಇರ್ತಾರೆ ಸಿಸ್ಟಮ್ ಅಂಡ್ ಪ್ರೋಸೆಸ್ ಗೊತ್ತಿಲ್ಲ ಸಿಸ್ಟಮ್ ಅಂಡ್ ಪ್ರೋಸೆಸ್ ಉದಾಹರಣೆಗೆ ನಿಮಗೆ ಬಿಡಿಸಿ ಹೇಳ್ತೀನಿ ಒಂದು ಕಾರ್ ಕಾರ್ ತಗೊಂಡ್ರೆ ಸ್ಟೇರಿಂಗ್ ಇರುತ್ತೆ ಗೇರ್ ಇರುತ್ತೆ ಐದು ಗೇರ್ಗಳು ಉಲ್ಟಾ ಒಂದು ರಿವರ್ಸ್ ಗೇರ್ ಎಕ್ಸಲೇಟರು ಬ್ರೇಕು ಇದೊಂದು ಸಿಸ್ಟಮ್ ಇದು ಕಾರ್ ಅನ್ನೋದು ಸಿಸ್ಟಮ್ ಈಗ ಕಾರ್ ಓಡಿಸ್ಬೇಕು ಅಂದರೆ ಗಳು ಬೇಕು ನಮ್ಗೆ ಕಲಿಬೇಕು ಏನು ಸ್ಟೇರಿಂಗ್ ಫಸ್ಟ್ ಗೇರ್ ಹಾಕಬೇಕು ಮೊದಲನೇ ಕ್ಲಚ್ ಹಿಡಿಬೇಕು ಸೊ ನಿಧಾನವಾಗಿ ಕ್ಲಚ್ ಬಿಟ್ಬಿಟ್ಟು ಎಕ್ಸಲೇಟರ್ ಮೇಲೆ ಕಾಲ್ ಇಟ್ಬಿಟ್ಟು ಹೋಗ್ಬೇಕು ಯಾವಾಗ ಬೇಕು ಮುಂದೆ ಹೋಗ್ಬೇಕಂದ್ರೆ ಎಕ್ಸಲೇಟ್ರ ನಿಲ್ಲಿಸ್ಬೇಕು ಅಂದ್ರೆ ಬ್ರೇಕ್ ಹಿಡಿಬೇಕು ಮತ್ತು ಗೇರ್ ಚೇಂಜ್ ಮಾಡ್ತಾರೆ ಫಸ್ಟ್ ಗೇರಲ್ಲಿ ಗಾಡಿ ಮೂವ್ ಮಾಡ್ಬೋದು ಸೆಕೆಂಡ್ ಗೇರಲ್ಲಿ ಆಕೆ ಸ್ವಲ್ಪ ಅದಕ್ಕಿಂತ ಸ್ಪೀಡಾಗಿ ಮತ್ತೆ ಮೂರನೇ ಗೇರಲ್ಲ ಮತ್ತೆ ತಿರ್ಗಾ ಸ್ಪೀಡ್ ನಾಲ್ಕನೇ ಗೇರ್ ಐದನೇ ಟಾಪ್ ಗೇರ್ ಆರಾಮಾಗಿ ಹೈವೇಗಳಲ್ಲಿ ಅದ್ಭುತವಾಗಿ ಸಾಗಬೋದು ಅಂದರೆ ಈ ಕಾರು ಒಂದು ಸಿಸ್ಟಮ್ ಅದನ್ನು ಓಡಿಸೋ ರೀತಿ ನೀತಿ ಇದೆಯಲ್ಲ ಇದು ಪ್ರೊಸೆಸ್ ಇದನ್ನು ಫಾಲೋ ಮಾಡಿದ್ರೆ ಎಲ್ಲರಿಗೂ ಕೂಡ ಡ್ರೈವಿಂಗ್ ಬರ್ತದೆ ಈಜು ಕಲಿಯೋದು ಒಂದು ಸಿಸ್ಟಮ್ ಆ ಈಜು ಅನ್ನೋದು ಒಂದು ಸಿಸ್ಟಮ್ ಅದಕ್ಕೊಂದು ಪ್ರೋಸೆಸ್ ಇದೆ ಅದನ್ನು ಯಾರ್ಯಾರು ಫಾಲೋ ಮಾಡಿರ್ತಾರೆ ಖಂಡಿತವಾಗಲು ಅವರಿಗೆ ಈಜಾಡ್ತಾರೆ ಅಡುಗೆ ಮಾಡುವಂಥ ಅಡುಗೆ ಮನೆಯಲ್ಲಿ ಒಂದು ಸಿಸ್ಟಮ್ ಇದೆ ಅದರದ್ದು ಒಂದು ಪ್ರೋಸೆಸ್ ಇದೆ ಅದನ್ನು ಯಾರ್ಯಾರು ಕಲ್ತಿರ್ತಾರೆ ಅದ್ಭುತವಾಗಿ ಬಹಳ ರುಚಿಕರವಾಗಿ ಅಡುಗೆಗಳನ್ನು ಮಾಡ್ತಾರೆ ಈಜು ಕಲಿಯೋದಾಗಲಿ ಡ್ರೈವಿಂಗ್ ಆಗಲಿ ಅಡುಗೆ ಆಗಲಿ ಯಾವುದೇ ಕಲೆಗಳನ್ನು ವಿದ್ಯೆಗಳನ್ನು ಮಾಡೋದಾಗ್ಲಿ ಕಲಾ ಕಲೆ ಅನ್ನೋದು ಒಂದು ಸಿಸ್ಟಮ್ ಪ್ರೋಸೆಸ್ನ ಫಾಲೋ ಮಾಡ್ತಾನೆ ಕಲಾವಿದ ಕಲ್ತ್ಬಿಟ್ಟಿರ್ತಾನೆ ನನಗೆ ಬ ನಮಗೆ ಬರಲ್ಲ ಯಾರಿಗಂದ್ರೆ ಅವರು ಬರೀರಿ ಅಂದ್ರೆ ಬರಲ್ಲ ಬಟ್ ಕಲಾವಿದ ಎಷ್ಟು ಅದ್ಭುತವಾಗಿ ಬರೀತು ಕುಂತ್ಕೊಂಡ್ ಅಂದ್ಬಿಟ್ಟು ಎರಡು ನಿಮಿಷದಲ್ಲಿ ಬರೆದ್ಬಿಡ್ತಾನೆ ನಾನು ಕಲಾವಿದ ನಾನು ಕೂಡ ಮಾಡಿ ಒಂದು ಪೋರ್ಟ್ರೇಟ್ ಮಾಡೋಕ್ಕೆ ಎರಡು ನಿಮಿಷ ಸಾಕು ನಿಮಿಷದಲ್ಲಿ ಚಿತ್ರವನ್ನ ಮಾಡಿಷದಲ್ಲಿ ಸೊ ಈ ರೀತಿ ಯಾಕೆ ನನಗೆ ಗೊತ್ತಿದೆ ಆ ಸಿಸ್ಟಮ್ ಅಂಡ್ ಪ್ರೋಸೆಸ್ ಗೊತ್ತಿದೆ ಅದೇ ರೀತಿ ಜೀವನದ ಒಂದು ಸಿಸ್ಟಮ್ ಅಂಡ್ ಪ್ರೋಸೆಸ್ ಅನ್ನ ನೀವೆಲ್ಲರೂ ಅರ್ಥ ಮಾಡ್ಕೊಳ್ಳಿ ಆಗ ನಿಮಗೆ ಅತ್ಯದ್ಭುತವಾದಂತಹ ಆ ಒಂದು ಮನಸ್ಥಿತಿ ಪರಿಸ್ಥಿತಿಗಳು ನಿಮಗೆ ಬೇಕಾದಂತಹ ರೀತಿಯಲ್ಲಿ ಉದ್ಭವ ಮಾಡ್ಕೊಳ್ಳಿ ನಡೆಯೋದಕ್ಕೆ ಸುಲಭವಾಗುತ್ತೆ ಯಾರಿಗೆ ಈ ಸಿಸ್ಟಮನ್ ಪ್ರೊಸೆಸ್ ಗೊತ್ತಿಲ್ಲ ಇಷ್ಟ ಬಂದಂಗೆ ಗೇರ್ ಹಾಕು ಆಗ ಓಡದ್ಬಿಡು ಎಕ್ಸಲೆಟರ್ ಓದ್ತದ ಜಾಗದಲ್ಲಿ ಬ್ರೇಕ್ ಓದ್ಬಿಡು ಬ್ರೇಕ್ ಓದ್ತ ಜಾಗದಲ್ಲಿ ಕ್ಲಚ್ ಓದ್ಬಿಡು ಕ್ಲಚ್ ಓದ್ತದ ಎಕ್ಸಲೇಟ್ರ್ ಹೋಗ್ತಾ ಗುದ್ದುಬಿಡು ಆಕ್ಸಿಡೆಂಟ್ ಮಾಡು ಅಕ್ಸ್ಟೆಂಡ್ ಮಾಡಿ ಡ್ಯಾಮೇಜ್ ಆದ್ರೆ ಪರವಾಗಿಲ್ಲ ರೆಡಿ ಮಾಡ್ಸೋಣ ಯಾರೋ ವ್ಯಕ್ತಿಗೆ ಹೋಗಿ ಹತ್ತಿಸ್ಬಿಟ್ಟು ಸತ್ತೇ ಹೋಗ್ಬಿಟ್ಟು ಸಿಸ್ಟಮನ್ ಪ್ರೊಸೆಸ್ ಗೊತ್ತಿಲ್ಲ ನಾನು ಓಡಿಸ್ತೀನಿ ಕಾರು ಅಂತ ಅಂತನ್ಬಿಟ್ಟು ಓಡಿಸ್ಬಿಟ್ಟ ಈಜು ಗೊತ್ತಿಲ್ಲ ಹೋಗಿ ದಡ್ಕಂದ್ ಬಾವಿಗೆ ಬಿದ್ದೇ ಬಿಟ್ಟ ಕಂತ್ ಬಿಡ್ಬೋದಲ್ಲ ಏನ್ ಹಿಂಗೆ ಕೈ ಕಾಲಿಸ್ಬಿಟ್ರೆ ಬರ್ತದೆ ಕೈಕಾಲಾಡ್ಸಿದ್ರೆ ಈಜ್ ಬರಂಗಿದ್ರೆ ಯಾರ್ ಬೇಕಾದ್ರೂ ಬಿದ್ಬಿಟ್ಟು ಕೈ ಕಾಲಿಸ್ಬಿಟ್ರೆ ಬದುಕಂಬಿಡೋರು ಯಾಕೆ ಕಾಪಾಡಿ ಕಾಪಾಡಿ ಅಂತ ಉಸಿರು ಕಟ್ಟಿ ಸಾಯ್ತಾರೆ ಮುಳುಗ ಸತ್ತೋಗ್ತಾರೆ ಸೊ ಅಂಡ್ ಪ್ರೊಸೆಸ್ ಗೊತ್ತಿಲ್ಲ ಆದ್ರಿಂದ ನಾನು ಅಡುಗೆ ಮಾಡ್ಬಿಡ್ತೀನಿ ಯಾವತ್ತೂ ಅಡಿಗೆ ಮಾಡಿಲ್ಲ ಹೋದ ಉಪ್ಪು ಖಾರ ಹುಳಿ ಏನೇನೋ ಅದನ್ನ ಕಬ್ಬೆ ಬುರಿಸಿ ತಿನ್ನಕ್ಕೆ ಆಗದೆ ಇರೋ ಮಠದಲ್ಲಿ ಮಾಡಿ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕಬೇಕಾಯ್ತು ಗೊತ್ತಿಲ್ಲ ಅಂಡ್ ಪ್ರೊಸೆಸ್ ಗೊತ್ತಿಲ್ಲ ಅದೇ ರೀತಿಯೇ ಜೀವನದಲ್ಲಿ ಒಂದು ಸಿಸ್ಟಮ್ ಅನ್ನೋ ಪ್ರೋಸೆಸ್ ಇದೆ ಅದನ್ನು ಯಾರು ಅರ್ಥ ಮಾಡ್ಕೊಂಡಿರ್ತಾರೆ ಇವರಿಗೆ ಜೀವನ ಶಾಸ್ತ್ರಜ್ಞರು ಅಂತ ಕರೀತಾರೆ ಸಾಕಷ್ಟು ಜನ ನಮ್ಮ ಕರ್ನಾಟಕದಲ್ಲಿ ಭಾರತದಲ್ಲಿ ಇಡೀ ವಿಶ್ವದಲ್ಲೇ ನೋಡ್ಬೋದು ನಾನು ಕೂಡ ಜೀವನ ಶಾಸ್ತ್ರಜ್ಞ ಅಂತ ಆ ಡಿಸ್ಕ್ರಿಪ್ಷನಲ್ಲಿ ನೋಡಬಹುದು ನೀವು ಹಾಕ್ಕೊಂಡಿದ್ದೀವಿ ಆಧ್ಯಾತ್ಮಿಕ ಚಿಂತಕರು ಶಿಕ್ಷಕರು ಔಷಧಿ ರಹಿತ ಚಿಕಿತ್ಸಕರು ಸಂಮೋಹಿನಿ ಶಾಸ್ತ್ರಜ್ಞರು ಜೀವನ ಶಾಸ್ತ್ರಜ್ಞರು ದೈವಿಕ ಚಿಕಿತ್ಸಾ ಪದ್ಧತಿಯನ್ನು ಕಲ್ತ್ಕೊಂಡಿರೋದ್ರಿಂದ ಇವೆಲ್ಲ ಡೆಫಿನೇಷನ್ಗಳನ್ನು ಹಾಕೊಂಡು ಜೀವನದ ಎಲ್ಲ ಆಯಾಮಗಳು ಎಲ್ಲ ಮಜಲುಗಳು ಎಲ್ಲ ಸ್ತರಗಳು ಅದರ ಆಳ ಉದ್ದ ಗಾತ್ರ ತೂಕ ಅಗಲ ಘನತ್ವ ಎಲ್ಲ ಅರವತ್ತು ಡಿಗ್ರಿ ನಾಲೆಡ್ಜನ್ನು ಇಟ್ಕೊಂಡಿರ್ತೀನಿ ಅವ್ರಿಗೆ ಅಂತ ಕರಿತು ಅದು ಬಿಟ್ಬಿಟ್ಟು ನಾನೇ ಈಜು ಕಲಿದ್ರ ಫಸ್ಟ್ ಸಲ ಹೋಗ್ಬಿಟ್ಟು ಬಾವಿಗೆ ಬಿದ್ದುಬಿಡ್ತೀನಿ ಕಾರ್ ಓಡಿಸ್ಬಿಡ್ತೀನಿ ನಾನು ಅದ್ಭುತವಾಗಿ ಅಡುಗೆ ಮಾಡಿಬಿಡ್ತೀನಿ ಇದೆಲ್ಲ ಸಾಧ್ಯವಿಲ್ಲ ಆ ರೀತಿ ಮೊದಲು ಈ ಸಿಸ್ಟಮ್ ಆ್ಯಂಡ್ ಪ್ರೋಸೆಸ್ಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಮಾಡೋಕ್ಕೆ ಹೋಗ್ಬೇಡಿ ಚೆನ್ನಾಗಿ ಅದ್ರ ಬಗ್ಗೆ ಹರಿದು ಕುಡಿದ್ಬಿಡಿ ಕಾರ್ ಬಗ್ಗೆ ಕಾರ್ ಅಂದರೆ ಏನು ಗೇರ್ ಸ್ಟೇರಿಂಗ್ ಅಂದರೆ ಏನು ಎಷ್ಟು ಡಿಗ್ರಿಲಿ ಹೆಂಗೆ ಹೆಂಗೆ ಹಾಕ್ಬೇಕು ಕ್ಲಚ್ ಎಷ್ಟು ಹಿಡಿಬೇಕು ಎಷ್ಟು ಪ್ರಮಾಣದಲ್ಲಿ ಹಿಡಿಬೇಕು ಎಷ್ಟು ಅದನ್ನು ಬೇಕು ಎಷ್ಟು ಕೊಡಬೇಕು ಗೇರ್ ಹಾಕೋದು ಕಾರ್ ಸ್ಟಾರ್ಟ್ ಮಾಡೋದು ಎಲ್ಲ ಪೂರ್ತಿ ಆ ಸಿಸ್ಟಮ್ ಅಂಡ್ ಪ್ರೋಸೆಸ್ನ ಹರಿದು ಕುಡಿದ್ಬಿಡಿ ಆಮೇಲೆ ಒಂದು ದಿವಸ ನೀವು ಕಲಿಯೋದು ಬಹಳ ಈಸಿ ಮೊದಲು ಇಲ್ಲಿ ಎಲ್ಲವೂ ಸ್ಟೋರ್ ಆಗಿಬಿಟ್ರೆ ಸೂಕ್ಷ್ಮವಾಗಿ ಸ್ಥೂಲವಾಗಿ ಆಟೋಮೆಟಿಕ್ಕಾಗಿ ಜಲ್ದಿ ಆಗುತ್ತೆ ಆದ್ದರಿಂದ ಈ ರೀತಿ ಮಾಡಿ ಯಾರಿಗೆ ಗೊತ್ತಾಗೋದಿಲ್ಲ ಖಂಡಿತವಾಗ್ಲೂ ಬನ್ನಿ ನಾನು ನಿಮಗೆ ಹಂತ ಹಂತವಾಗಿ ನಿಮಗೆ ಎಲ್ಲ ಆಯಾಮಗಳಲ್ಲಿ ವಿಷಯಗಳನ್ನು ಸಂಕ್ಷಿಪ್ತವಾಗಿ ಉದಾಹರಣೆ ಮೂಲಕ ವಿವರವಾಗಿ ಎಲ್ಲವನ್ನು ತಿಳಿಸಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ಅತ್ಯದ್ಭುತವಾದ ಅಭಿವೃದ್ಧಿ ಸಮೃದ್ಧಿಗಾಗಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ ಗುರಿ ಸಾಧನೆ ಮಾಡೋದಕ್ಕೆ ನಿರಂತರವಾದ ಮಾರ್ಗದರ್ಶನ ಬೆಂಬಲ ಶುಭೋದಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ಟೆಕ್ಸ್ಟ್ ಮೆಸೇಜ್ ವಾಯ್ಸ್ ಮೆಸೇಜ್ ಕಳಿಸ್ಕೋದು ಅಥವಾ ಕಾಮೆಂಟ್ ಕೂಡ ಮಾಡ್ಬೋದು ಲೈಕ್ ಮಾಡಿ ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಆಗಿ ಫಾಲೋ ಮಾಡಿ ಎಲ್ರಿಗೂ ಒಳ್ಳೆದಾಗಲಿ ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವ ಬರೀತು ವಿಚಾರಗಳೊಂದಿಗೆ ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು ಸರ್ವೇ ಜನ ಸುಖಿನೋಭವಂತು ಶುಭರಾತ್ರಿ